ದಮ್ಮುಂಟೆ ಪೆಟ್ಕೋರ pushpa 2 ಸಿನಿಮಾದ ಹಾಡು ಡಿಲೀಟ್ ಮಾಡಲಾಗಿದೆ. pushpa 2 ಸಿನಿಮಾದ ಹೀರೋ ಅಲ್ಲು ಅರ್ಜುನ್ ಮೇಲೆ ಮತ್ತೊಂದು ಕೇಸ್ ದಾಖಲಾಗಿದೆ. ಕಾಂಗ್ರೆಸ್ ಎಂಎಲ್ಸಿ ಮಲ್ಲಣ್ಣ ಅವರಿಂದ ದೂರು ದಾಖಲು. ಪೊಲೀಸ್ ಅವರಿಗೆ ಅವಮಾನ ಮಾಡಲಾಗಿದೆ ಅಂತ ಹೇಳಿ ದೂರು ದಾಖಲಾಗಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಅಲ್ಲು ಅರ್ಜುನ್ಗೆ pushpa 2 ಸಿನಿಮಾ ರಿಲೀಸ್ ಆದಾಗಿಂದ ಅದ್ರ ಸಕ್ಸಸ್ನ ಸೆಲೆಬ್ರೇಟ್ ಮಾಡೋಕೆ ಕೂಡ ಗ್ಯಾಪ್ ಕೊಡ್ತಾ ಇಲ್ಲ ವಿಧಿ. ಎಸ್, ಪೇಯ್ಡ್ ಪ್ರೀಮಿಯರ್ ಶೋ ಬಳಿ ಆದಂತಹ ಕಾಲ್ತುಳಿತ, ಅದರಿಂದ ಒಬ್ಬ ಮಹಿಳೆಯ ಸಾವು ಕೂಡ ಆಗುತ್ತೆ. ಅದಾದ್ಮೇಲೆ ಅವರ ಮಗನ ಸ್ಥಿತಿ ಕೂಡ ತುಂಬಾ ಗಂಭೀರ ಆಗುತ್ತೆ. ಅದಾದ್ಮೇಲೆ ಆಕೆಯ ಮಗನ ಬ್ರೈನ್ ಡೆಡ್ ಆಗಿದೆ ಅನ್ನೋದು ಕೂಡ ತಿಳಿದು ಬರುತ್ತೆ. ಇದಾದ್ಮೇಲೆ ಆಂಧ್ರ ಸಿ ಎಂ ರೇವಂತ್ ರೆಡ್ಡಿ ಅವರು ಅಲ್ಲು ಅರ್ಜುನ್ ಅವರ ವಿರುದ್ಧ ಗುಡುಕ್ತಾರೆ. ಅವರ ಪವರ್ ಕೂಡ ಅಂತದ್ದೇ ಇದೆ. ಈಗ ಐಕಾನ್ ಸ್ಟಾರ್ಗೆ ನೆಮ್ಮದಿಯೇ ಇಲ್ಲದಂತಾಗ್ಬಿಟ್ಟಿದೆ. ಮೃತ ಮಹಿಳೆಯ ಕುಟುಂಬಕ್ಕೆ ಕೋಟಿ ಕೋಟಿ ಕೊಟ್ಟರು, ಆಕೆಯ ಮಗನ ಆಸ್ಪತ್ರೆ ಖರ್ಚು ವೆಚ್ಚ ನೋಡ್ಕೊಳ್ತಾ ಇದ್ರು ಕೂಡ ಅಲ್ಲು ಅರ್ಜುನ್ಗೆ ಸಂಕಷ್ಟಗಳು ತಪ್ತಾ ಇಲ್ಲ ಅಂತ ಹೇಳ್ಬೋದು. pushpa 2 ಸಿನಿಮಾ ರಿಲೀಸ್ ಆದಾಗಿಂದ ಅವರಿಗೆ ಒಂದಾದ್ಮೇಲೆ ಒಂದು ಸಂಕಷ್ಟಗಳು ಎದುರಾಗ್ತಾನೇ ಇದೆ. ಹಾಗೆ pushpa 2 ಸಿನಿಮಾ ಒಂದು ಹ್ಯೂಜ್ ಸಕ್ಸಸ್ ಅನ್ನ ಕಾಣ್ತು. ಡಿಸೆಂಬರ್ ನಾಲ್ಕನೇ ತಾರೀಕು ನಡೆದಂತಹ ದುರಂತದಿಂದ ಅವ್ರನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ. ಅಲ್ಲು ಅರ್ಜುನ್ ಮೇಲೆ ಇನ್ನೊಂದು ಕೇಸ್ ದಾಖಲಾಗಿದೆ. ಆ ಕೇಸ್ ಏನಪ್ಪಾ ಅಂತ ಹೇಳಿದ್ರೆ, pushpa 2 ಸಿನಿಮಾದಲ್ಲಿ ಬರುವಂತಹ ಒಂದು ಸೀಕ್ವೆನ್ಸ್ ಮೇಲೆ. ಆ ಸೀಕ್ವೆನ್ಸ್ ಏನು ಎಲ್ಲಾದ್ರ ಬಗ್ಗೆ ನಾವಿಲ್ಲಿ ನೋಡ್ತಾ ಹೋಗೋದಾದ್ರೆ, ಮಾತನಾಡ್ತಾ ಹೋಗೋದಾದ್ರೆ, ಫಸ್ಟ್ ಆಗಿ ಅವರ ಸಿನಿಮಾ ಏನಿತ್ತು ಪ್ರೀಮಿಯರ್ ಶೋ, ಅದರಲ್ಲಿ ನಡೆದಂತಹ ಕಾಲ್ತುಳಿತದಿಂದ ಒಂದಷ್ಟು ಸಂಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಅವರು ಜೈಲಿಗೆ ಕೂಡ ಹೋಗ್ತಾರೆ. ಅದಾದ್ಮೇಲೆ ಬೇಲ್ ತಗೊಂಡು ಹೊರಗಡೆ ಕೂಡ ಬರ್ತಾರೆ. ಈಗ ಇನ್ನೊಂದು ಕೇಸ್ ಅವ್ರ ಮೇಲೆ ಫೈಲ್ ಆಗಿದೆ. ಕಾಂಗ್ರೆಸ್ ಎಂ ಎಲ್ ಸಿ ಮಲ್ಲಣ್ಣ ಅವರು ಅವ್ರ ಮೇಲೆ ದೂರು ದಾಖಲಿಸಿದ್ದಾರೆ ಅಲ್ಲು ಅರ್ಜುನ್ ಅವ್ರ ಮೇಲೆ. ಆ ಅಲ್ಲು ಅರ್ಜುನ್ ಅವ್ರದ್ದು ಒಂದು ಸಾಂಗ್ ಇದೆ, ದಮ್ಮುಂಟೆ ಪಟ್ಕೋರಾ ಸೆಕಾವತ್ ಅಂತ ಹೇಳಿ. ಈ ಸಾಂಗ್ ವಿರುದ್ಧ ಒಂದು ದೂರನ್ನ ದಾಖಲಿಸಿದ್ದಾರೆ. ಏ ಆ ಸಾಂಗ್ ಅಲ್ಲಿ ಬರೋದು ಏನಪ್ಪಾ ಸೀಕ್ವೆನ್ಸ್ ಅಂತ ಹೇಳಿದ್ರೆ, ಪೊಲೀಸ್ ಅವರು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ. ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಸ್ನಾನ ಮಾಡ್ತಿರುವಂತಹ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಅವರು ಹೋಗಿ ಆ ಸ್ವಿಮ್ಮಿಂಗ್ ಪೂಲ್ಗೆ ಮೂತ್ರ ವಿಸರ್ಜನೆ ಮಾಡ್ತಾರೆ. ಇದು ಪೊಲೀಸ್ ಅವ್ರಿಗೆ ಅವಮಾನ ಮಾಡ್ತಾ ಇರೋ ರೀತಿಯಲ್ಲಿ ಇದೆ. ಪೊಲೀಸ್ ಅವ್ರಿಗೆ ಮರ್ಯಾದೆ ಕೊಡ್ತಾ ಇಲ್ಲ. ಹಾಗಾಗಿ ನೀವು ಆ ಸಾಂಗ್ ಅನ್ನ ಡಿಲೀಟ್ ಮಾಡ್ಬೇಕು ಅಂತ ಹೇಳಿ ನಿರ್ದೇಶಕರಾಗಿರುವಂತಹ ಸುಕುಮಾರ್ ಅವ್ರಿಗೆ, ಹಾಗೆ ನಿರ್ಮಾಣ ಸಂಸ್ಥೆ ಮೇಲೆ, ಹಾಗೆ ಅಲ್ಲು ಅರ್ಜುನ್ ಅವ್ರ ಮೇಲೆ ದೂರನ್ನ ಕೊಟ್ಟಿದ್ದಾರೆ ಎಂ ಎಲ್ ಸಿ ಮಲ್ಲಣ್ಣ ಅವರು. ಇದೆಲ್ಲದ್ರ ಬೆಳವಣಿಗೆ ಮಧ್ಯದಲ್ಲಿ ಈಗ ಟಿ ಸೀರೀಸ್ ಮ್ಯೂಸಿಕ್ ಕಂಪನಿಯವರು ಆ ಹಾಡನ್ನ ಡಿಲೀಟ್ ಮಾಡಿದ್ದಾರೆ. ಇದೊಂಥರ ದೊಡ್ಡ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಅಲ್ಲು ಅರ್ಜುನ್ ಅವ್ರ ಮನೆ ಮೇಲೆ ಕೂಡ ದಾಳಿ ಆಯ್ತು, ಕಲ್ಲು ತೂರಾಟ ಆಯ್ತು. ಏನಾದ್ರೂ ಒಂದು ಒಂದಾದ ಮೇಲೆ ಒಂದು ಸಂಕಷ್ಟಗಳನ್ನ ಅಲ್ಲು ಅರ್ಜುನ್ ಅವರು ಫೇಸ್ ಮಾಡ್ಕೊಂತಾನೆ ಬರ್ತಾ ಇದ್ರು. ಆದ್ರೆ ಈಗ ತುಂಬಾ ಪಾಪ್ಯುಲಾರಿಟಿ ಕಂಡಂತಹ ಹಾಡು ದಮ್ಮುಂಟೆ ಪಟ್ಕೋರಾ ಸೆಕಾವತ್ ಅನ್ನೋ ಹಾಡು ಈಗ ಮ್ಯೂಸಿಕ್ ಕಂಪನಿಯವರು ಡಿಲೀಟ್ ಮಾಡಿದ್ದಾರೆ. ಯಾಕಂದ್ರೆ ಪೊಲೀಸ್ ಅವ್ರಿಗೆ ಅವಮಾನ ಮಾಡಿದ ರೀತಿಯಲ್ಲಿ ಆ ಹಾಡು ಕಂಡು ಬಂದಿದೆ ಅಂತ ಹೇಳಿ ಮೇಡಿಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಈ ದೂರನ್ನ ದಾಖಲಿಸಿದ್ದಾರೆ. ಈಗ ಅಲ್ಲು ಅರ್ಜುನ್ ಅವ್ರಿಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಇವೆಲ್ಲ ಒಂಥರ ಅವರಿಗೆ ಫುಲ್ ಪ್ಯಾಕ್ಡ್ ಆಗ್ಬಿಟ್ಟಿದೆ. ಶನಿ ಬೇತಾಳದಂತೆ ಬೆನ್ನತ್ತಿ ನಿಂತ್ಬಿಟ್ಟಿದ್ದಾನೆ ಅಲ್ಲು ಅರ್ಜುನ್ ಅವ್ರಿಗೆ. ಯಾಕಂದ್ರೆ ಅವರಿಗೆ ಒಂದಾದ್ಮೇಲೆ ಒಂದು ಕಷ್ಟಗಳು ಎದುರಿಸ್ತಾನೆ ಬರ್ತಾ ಇದ್ದಾರೆ. ಈಗ ದಮ್ಮುಂಟೆ ಪಟ್ಕೋರ ಸಾಂಗ್ ಅನ್ನ ಕಂಪ್ಲೀಟ್ ಆಗಿ ಡಿಲೀಟ್ ಮಾಡಿದ್ದಾರೆ ಮ್ಯೂಸಿಕ್ ಕಂಪ್ನಿಯವರು. ಎಲ್ಲಾ ಲ್ಯಾಂಗ್ವೇಜಸ್ ಅಲ್ಲೂ ಡಿಲೀಟ್ ಆಗಿದೆ, ಸಿನಿಮಾದಲ್ಲೂ ಡಿಲೀಟ್ ಆಗಿದೆ. ಹೀಗಾಗಿ ಒಂದಾದ ಮೇಲೆ ಒಂದು ಹ್ಯೂಜ್ ಸಕ್ಸಸ್ ಅನ್ನ ಕಂಡಿತ್ತು pushpa 2 ಸಿನಿಮಾ. ಸಾವಿರ ಕೋಟಿ ಕ್ಲಬ್ ಸೇರಿದೆ ಈಗಾಗಲೇ. ಬಾಕ್ಸ್ ಆಫೀಸ್ ನಲ್ಲಿ ಧೂಳೆಬ್ಬಿಸ್ತಾ ಇರುವಂತಹ cinema pushpa two cinema. Allu Arjun ಅವ್ರಿಗೆ ಗ್ರಹಚಾರ ಕೆಟ್ಟಿದೆ, ಹಾಗಾಗಿ ಈ ರೀತಿಯಾದಂತಹ ಎಲ್ಲಾ ಘಟನೆಗಳು ನಡೀತಾ ಇದೆ ಅವ್ರ ಸುತ್ತಮುತ್ತ ಅಂತಾನೂ ಹೇಳಲಾಗ್ತಾ ಇದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.